ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಾನು Ravindra Srinivasa ಮಾತಾಡ್ತಾ ಇದ್ದೀನಿ. ಈ ದಿನದ ನಮ್ಮ ಜ್ಞಾನ ಪ್ರಸಾರ ಕಾರ್ಯಕ್ರಮದಲ್ಲಿ ಯೋಗ ಶಿಕ್ಷಕರಾದ ಕೆ ಮಹದೇವಯ್ಯ ಅವರನ್ನ ಒಂದು ಪರಿಚಯ ಕಾರ್ಯಕ್ರಮ ಇಟ್ಕೊಂಡಿದ್ದೀನಿ. ಇವರು ಪ್ರಸನ್ನ ಯೋಗ ಸೆಂಟರ್ ಅನ್ನುವಂತಹ ಹೆಸರಲ್ಲಿ HSR layout Bengaluru ಇಲ್ಲಿ ಯೋಗ ಶಿಕ್ಷಣದ ತರಬೇತಿಯನ್ನ ಕಳೆದ 36 ವರ್ಷಗಳಿಂದ ಕೊಡ್ತಾ ಇದ್ದಾರೆ. ಬನ್ನಿ, ಅವರನ್ನ ನಮ್ಮ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ ಹಾಗೂ ಅವರಿಂದ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ. ನಮಸ್ಕಾರ ಮಹಾದೇವಯ್ಯ ಅವರಿಗೆ.
ನಮಸ್ಕಾರ ಸರ್, ರವೀಂದ್ರ ಸರ್ ನಮಸ್ಕಾರ.
ನಿಮಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಧನ್ಯವಾದಗಳು ಸರ್.
ನಿಮ್ಮ ಒಂದು ಕಿರು ಪರಿಚಯ ನಮ್ಮ ಎಲ್ಲ ವೀಕ್ಷಕರಿಗೆ ಆಗ್ಬೇಕು ಅನ್ನುವಂತ ನಮ್ಮ ಕೋರಿಕೆ.
ನಾನು 1956ನಲ್ಲಿ ಜನವರಿ 12ನೇ ತಾರೀಕು ಜನನ ಆಯಿತು. ಚನ್ನಪಟ್ಟಣ ತಾಲೂಕು, ಅವೇರಳ್ಳಿ, ಮಳೂರು ಹೋಬಳಿ, ರಾಮನಗರ ಡಿಸ್ಟಿಕ್ ಅಲ್ಲಿ ಹುಟ್ಟಿದ್ದು. ನಮ್ಮೂರ ಹೆಸರು ಗುಡ್ಡೆಹೇವರಳ್ಳಿ ಅಂತ. ಅಪ್ ಟು SSLC ತನಕ ನಾವು ಊರಿನಲ್ಲಿ ಸ್ಟಡಿ ಮಾಡಿದೆ. 71ನಲ್ಲಿ, 72, 73ರಲ್ಲಿ ಬೆಂಗಳೂರು ಬಂದೆ. ಬೆಂಗಳೂರು ಬಂದು ಚಾಮರಾಜಪೇಟೆಯಲ್ಲಿ ಇದ್ವಿ ನಮ್ಮ ಅಕ್ಕನ ಮನೇಲಿ. ಆ ಚಾಮರಾಜಪೇಟೆಯಿಂದ ಆಮೇಲೆ ಜಯನಗರಕ್ಕೆ ಬಂದ್ವಿ. ಜಯನಗರಲ್ಲಿ ಇದ್ದಕ್ಕಿದ್ದಂಗೆ ನಾನು 1983ನಲ್ಲಿ ನನಗೆ ಸ್ಲಿಪ್ ಡಿಸ್ಕ್ ಪ್ರಾಬ್ಲಮ್ ಆಯಿತು. L4 L5, L4 L5 start ಆದಾಗ ನನಗೆ ಏನು ಗೊತ್ತಾಗಲಿಲ್ಲ, ನಡಿಲಿಕ್ಕೆ ಆಗ್ತಿರ್ಲಿಲ್ಲ, ವಾಕಿಂಗ್ ಎಷ್ಟು ದೂರ ಸಿಕ್ಕಾಪಟ್ಟೆ ಪೇನ್ ಬರ್ತಾ ಇತ್ತು. ಆಗ ಸ್ಕ್ಯಾನಿಂಗ್ ಎಲ್ಲ ಇರಲಿಲ್ಲ ಅಟ್ ಪ್ರೆಸೆಂಟ್. ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ನಮ್ಮ ಫ್ರೆಂಡ್ ಒಬ್ಬರು ಡಾಕ್ಟರ್ ಕಾರ್ತವೀರ್ಯ ಅಂತ ಇದ್ರು, ಅವ್ರು ಕರ್ಕೊಂಡು ವಿಕ್ಟೋರಿಯಾ ಹಾಸ್ಪಿಟಲ್ ಮೈಲೋಗ್ರಾಮ್ ಅಂತ ಮಾಡಿಸಿದ್ರು. ಆ ಮೈಲೋಗ್ರಾಮ್ ಮಾಡಿದಾಗ L4 L5 ಅಂತ ಇದಾಗಿದೆ ಅಂತ ಗೊತ್ತಾಯ್ತು ನನಗೆ. ಆಗ ಏನ್ ಮಾಡಿ ಇಮಿಡಿಯೇಟ್ಲಿ ಆಪರೇಷನ್ ಮಾಡ್ಬೇಕು ನಿಮ್ಗೆ, ತಯಾರಾಗಿ ಅಂತ ಹೇಳಿದ್ರು. ಆಗ ನನಗೆ ಯೋಗ ಅಂದ್ರೆ ಏನೋ ಗೊತ್ತಿರಲಿಲ್ಲ. ಆಗ ನಮ್ಮ ಅಕ್ಕನ ಮಕ್ಕಳು ಬೆಂಗಳೂರಲ್ಲಿ ಜಯನಗರದಲ್ಲಿದ್ರು. ಅವರು ಒಂದು ಪ್ರಶಾಂತ್ ಯೋಗಾಶ್ರಯ ಅಂತ ಅರುಣ್ ಅಂತ ಅಲ್ಲಿ ಯೋಗ ಕ್ಲಾಸ್ ಹೋಗ್ತಾ ಇದ್ರು. ನೀನು ಯೋಗ ಆಪರೇಷನ್ ಮಾಡಿಸ್ಕೊಂಬೇಡ, ಸ್ಲಿಪ್ ಡಿಸ್ಕ್ಗೆ ಬಾ, ಅಲ್ಲಿ ಯೋಗ ಕ್ಲಾಸ್ ಹೋಗೋಣ ಅಂತ ಅಲ್ಲಿ ಹೋಗಿ ಪ್ರಶಾಂತ್ ಯೋಗ ಜಯನಗರ 7th block ಹೋಗಿ ಜಾಯಿನ್ ಆದೆ. ಅವರು ನನಗೆ ನನ್ನ ಪ್ರಾಬ್ಲಮ್ಸ್ ಎಲ್ಲ ಹೇಳಿದೆ, ಈ ತರ slip disc L4 L5 ಇದಾಗಿದೆ ಅಂತ. ಅವ್ರೇನ್ ಹೇಳಿದ್ರು, ನಿಮ್ಗೆ ಒಂದ್ಸಲ ನಾನು ಆಸನಗಳು ಬರ್ಕೊಡ್ತೀನಿ, ಅದನ್ನು 3 ವರ್ಷ ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಹೇಳಿದ್ರು. ಅದೇ ತರ ಆಸನಗಳೆಲ್ಲ ಬರ್ಕೊಟ್ರು. BKS Iyengar yoga system. ಅವ್ರು BKS Iyengar one of the most therapeutic yoga teacher, Arun Ji ಅಂತ. ನಾನು 3 ವರ್ಷ ಅವ್ರಿಗೆ ಏನು ಹಾಗೆ ಆಸನಗಳು ಬರ್ಕೊಟ್ರು, ಅದು 3 ವರ್ಷ ಪ್ರಾಕ್ಟೀಸ್ ಮಾಡಿದೆ. ಇಮಿಡಿಯೇಟ್ಲಿ ಎಲ್ಲ ಕ್ಲಿಯರ್ ಆಯ್ತಾ ಬಂತು. ಆಮೇಲೆ ಆಫ್ಟರ್ 3 ಇಯರ್ಸ್ 1986 ಅಲ್ಲಿ ನಾನು ಜಾಯಿನ್ ಆದದ್ದು. 86, 87, 88, 89 ತನಕ ಮಾಡಿದೆ. 89 ಇಂದ ನಾನು ಜನರಲ್ ಕ್ಲಾಸ್ ಅಟೆಂಡ್ ಆದೆ. ಆಗ ಮಾಸ್ಟರ್ ಹೇಳ್ತಾರೆ, ಏನ್ ರೀ ನಿಮ್ ಧೈರ್ಯ, ಜನರಲ್ ಕ್ಲಾಸ್ ಮಾಡ್ಬೇಕು ಕಷ್ಟ ಆಗುತ್ತೆ, ಫಾರ್ವರ್ಡ್ ಬೆಂಡಿಂಗ್ ಮುಂದೆ ಬಗ್ಗದ್ ಬಹಳ ಕಷ್ಟ ಆಗುತ್ತೆ ಅಂದ್ರು. ಇಲ್ಲ ಸರ್, ನನ್ ಗ್ಯಾರಂಟಿ, ನಾನು ಏನು ತೊಂದರೆ ಇಲ್ಲ, ನನಗೆಲ್ಲ ರೆಡಿ ಆಗಿದ್ದೀನಿ ಅಂತ ನಾನು ಆ ಯೋಗ ಕ್ಲಾಸ್ ಆದೆ. ನಾನು ಕಂಟಿನ್ಯೂಸ್ಲಿ ಯೋಗ ಕ್ಲಾಸ್ಗೆ ಹೋಗ್ತಾ ಇದ್ದೆ, ಮಿಸ್ ಮಾಡ್ತಿರ್ಲಿಲ್ಲ. Morning 3 days, evening 3 days ಎಲ್ಲ ಮಾಡ್ತಾ ಇರ್ಬೇಕಾದ್ರೆ ಇದಕ್ಕಿದ್ದಂಗೆ ಮಾಸ್ಟರ್ ತುಂಬಾ ಚೆನ್ನಾಗಿ ಯೋಗ ಮಾಡ್ತೇನೆ ನಾನು ಅಂದ್ಬಿಟ್ಟು ನನ್ನ ಯೋಗ ಜನಗಳೆಲ್ಲ Therapeutic Yoga ಬರ್ತಾರೆ. ಕೆಲವರು ಹಾರ್ಟ್ ಪ್ರಾಬ್ಲಮ್ ಇರೋರು, ಡಯಾಬಿಟಿಸ್ ಪ್ರಾಬ್ಲಮ್ ಇರೋರು, ಮತ್ತೆ ಸ್ಲಿಪ್ ಡಿಸ್ಕ್ ಆಗಿರುವ ಕೆಲವು ವ್ಯಕ್ತಿಗಳು ಬರ್ತಾ ಇದ್ರು. Back pain, lower back pain, upper back pain, mental problem ಆಗಿರೋ ಎಲ್ಲಾ ತರ ಯೋಗ ಕ್ಲಾಸ್ ಬರ್ತಾರೆ. ಆ ಥೆರಪಿಟಿಕ್ ಕ್ಲಾಸ್ ಅಂತ ನಡೀತಾ ಇತ್ತು. ಆ ಕ್ಲಾಸ್ಗೆ ನನ್ನ ಲೀಸ್ಟ್ ಬರ್ಕೊಡೋರು. ಲೀಸ್ಟ್ ಬರ್ಕೊಟ್ಟು ಅದನ್ನ ನಾನು ಅವ್ರಿಗೆಲ್ಲ ಮಾಡಿಸ್ತಾ ಇದ್ದೆ. ಆಗ ಲಾಸ್ಟ್ ಮಾಡ್ತಾ ಇರ್ಬೇಕಾದ್ರೆ ನನಗೆ ತುಂಬಾ, ನಾನು ಯೋಗನೂ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಅವ್ರ ಯೋಗ ಗುರುಗೂ ಎಲ್ಲ ಕನ್ವಿನ್ಸ್ ಮಾಡಿ ಅನುಕೂಲವಾಗಿ ಅವ್ರಿಗೆ ಯೋಗ ಹೇಳ್ಕೊಡ್ತಾ ಇದ್ದೆ. ಜನಗಳೆಲ್ಲ ಬಹಳ ಸಂತೋಷ ಪಡ್ತಾ ಇದ್ರು. ಆಮೇಲೆ ನಂಗೆ ಇದಕ್ಕಿದ್ದಂಗೆ ಏನಾಯ್ತು, ನಮ್ಮ ಯೋಗ ಕ್ಲಾಸ್ಗೆ ರೋಹಿಣಿ ನೀಲಕಣಿ ಅಂತ, ನಂದನ್ ನೀಲಕಣಿ ಅವ್ರ ಮಿಸಸ್ ಅಲ್ಲಿ ಜಾಯಿನ್ ಆದ್ರು ಪ್ರಶಾಂತ್ ಯೋಗಾಶ್ರಯಕ್ಕೆ. ಅವ್ರು ಇದು ಮಾಡಿದ್ರು, ಕೋರಮಂಗಲದ ಒಂದು ಬ್ರಾಂಚ್ ಓಪನ್ ಮಾಡೋಕೆ ಅಂದ್ಬಿಟ್ಟು ಕೋರಮಂಗಲದಲ್ಲಿ ಸುಖಬೋಧಾನಂದ ಸ್ವಾಮೀಜಿ ST bed ಅಲ್ಲಿ ಒಂದು ಯೋಗ ಕ್ಲಾಸ್ ಸ್ಟಾರ್ಟ್ ಮಾಡಿದ್ರು. ಅಲ್ಲಿ ನಾನು ಯೋಗ ಟೀಚರ್ ಆಗಿ ನಾನು ಅಲ್ಲಿ ಯೋಗ ಕ್ಲಾಸ್ ಸ್ಟಾರ್ಟ್ ಮಾಡಿದೆ. ನನಗೆ ಇಂಡಿಪೆಂಡೆಂಟ್ ಆಗಿ ಯೋಗ ಮಾಡ್ಲಿಕ್ಕೂ ಮಾತಾಡ್ಲಿಕ್ಕೂ ನನಗೆ ಒಬ್ರು ಮುಂದೆ ಮಾತಾಡ್ಲಿಕ್ಕೂ ಸಂಕೋಚ ಇತ್ತು, ಸ್ಟೇಜ್ ಫಿಯರ್ ಇರಲಿಲ್ಲ, ಆ ತರ ವ್ಯಕ್ತಿ ನಾನು.
ಹ್ಮ್
ಆಮೇಲೆ ಯೋಗ ಕ್ಲಾಸ್ ಮೇಲೆ ಅಷ್ಟೊಂದು ಚೆನ್ನಾಗಿ ನನಗೆ ಇಂಗ್ಲಿಷ್ ಫ್ಲೂಯೆಂಟ್ ಆಗಿ ಬರ್ತಿರ್ಲಿಲ್ಲ. ಅಲ್ಲಿ ಯೋಗ ಕ್ಲಾಸ್ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಬರ್ತಾ ಇದ್ರು. ಅಲ್ಲಿ ನಾನು ಯೋಗ ಸ್ಟಾರ್ಟ್ ಮಾಡಿ ಆಮೇಲೆ ಸುಖಬೋಧಾನಂದ ಸ್ವಾಮೀಜಿಯವರು ನನಗೊಂದು ಸ್ವಲ್ಪ ಪ್ರಾಬ್ಲಮ್ ಇದೆ, ಬಂದು ನಂಗೆ ಯೋಗ ಹೇಳ್ಕೊಡ್ತೀಯ ಅಂತ ಕೇಳಿದ್ರು. ಆ ಥರದಲ್ಲಿ ಅವ್ರಿಗೆ ಯೋಗ ಸ್ಟಾರ್ಟ್ ಮಾಡಿದೆ. ಆಗ ಸುಖಬೋಧಾನಂದ ಸ್ವಾಮೀಜಿ ಹೇಳಿದ್ರು, ನೀವು ಒಂದು ಪರ್ಸನಲ್ ಆಗಿ ಯೋಗ ಸ್ಟಾರ್ಟ್ ಮಾಡಿದ್ರೆ ನನ್ಗೆ ಬಹಳ ಹೆಲ್ಪ್ ಆಗುತ್ತೆ, ನಾನು ನಿಂಗೆ ಜಾಗ ಕೊಡ್ತೀನಿ, ನೀನು ಪರ್ಸನಲ್ ಆಗಿ ಇಂಡಿಪೆಂಡೆಂಟ್ ಆಗಿ ಒಂದು ಯೋಗ ಸ್ಟಾರ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದೆ. 1987 ಇಂದ ಸುಮಾರು 2000 ತನಕ ಅಲ್ಲಿ ಕ್ಲಾಸ್ ಮಾಡಿದ್ರೆ 2001 ಅಲ್ಲಿ ನಾನು ಇಂಡಿಪೆಂಡೆಂಟ್ ಕ್ಲಾಸ್ ಸ್ಟಾರ್ಟ್ ಮಾಡಿದೆ.
ಹ್ಮ್
ಅಲ್ಲಿಂದ ನನ್ನ ಯೋಗ ಕ್ಲಾಸ್ಗೆ ಅನೇಕ ಹೇಳ್ತೇನೆ, ಅನೇಕ ವ್ಯಕ್ತಿಗಳು ಬರ್ತಾ ಇದ್ರು. ವ್ಯಕ್ತಿಗಳಂದ್ರೆ ಯೋಗಾಸನದಲ್ಲಿ BKS Iyengar system ಯೋಗ ನಮ್ದು. ಸೊ ಸ್ವಾಮಿ ಸುಖಬೋಧಾನಂದರಿಗೆ ಸುಮಾರು ಅವರು ಮತ್ತೆ ಅವ್ರ ತಾಯಿಗೆ ಸುಮಾರು 7-8 ವರ್ಷ ನನಗೆ ಕ್ಲೀನಾಗಿ ಯೋಗ ಹೇಳ್ಕೊಟ್ಟೆ ಅವ್ರಿಗೆ. ಆಮೇಲೆ ಪ್ರವೀಣ್ ಸೂದ್ ಇದಾರಲ್ಲ, ಅವ್ರಿಗೂ ಸುಮಾರು ಒಂದು 4 ವರ್ಷ ಯೋಗ ಹೇಳ್ಕೊಟ್ಟೆ. ಆಮೇಲೆ ಅರುಣ್ ಕೃಷ್ಣಮೂರ್ತಿ ಅಂತ ಅವರು ವೈಸ್ ಪ್ರೆಸಿಡೆಂಟ್ ವಿಪ್ರೋ ಇದ್ರಲ್ಲಿ ಹೇಳಿ ಅವ್ರಿಗೆ ನಾನು, ಅವ್ರಿಗೆ ತುಂಬಾ ಲೋ ಬ್ಯಾಕ್ ಇತ್ತು, ಅವ್ರಿಗೆ ಯೋಗ ಹೇಳ್ಕೊಟ್ಟಿದ್ದೀನಿ. ಆಮೇಲೆ ಗೋವಿಂದರಾಜ್ ಅಂತ ರಾಜ್ಯಪಾಲರ ಅಧೀನ ಕಾರ್ಯದರ್ಶಿ ಆಗಿದ್ರು, ಅವರು ಯೋಗ ಹೇಳ್ಕೊಟ್ಟು ಅವ್ರು ತುಂಬಾ ಬ್ಯಾಕ್ ಪೈನ್ ಮತ್ತೆ ಕಿಡ್ನಿ ಪ್ರಾಬ್ಲಮ್ ಆಗ್ಬಿಟ್ಟಿತ್ತು.
ಹ್ಮ್
ಅವ್ರ ಕಿಡ್ನಿ ತೆಗಿ ಓಪನ್ ಇದು ಮಾಡ್ಬೇಕು, ಆಪರೇಷನ್ ಮಾಡ್ಕೊಂಡು ಬಂದಿದ್ರು. ಬನ್ನಿ ಸರ್, ನಾನು ಏನ್ ತೊಂದರೆ ಇಲ್ಲ ಅಂತ ಅಂದ್ಬಿಟ್ಟು ಅವ್ರು ಎಷ್ಟು ನೀಟಾಗಿ ಮಾಡೋದು ಯೋಗ ಎಲ್ಲ ಹೇಳ್ಕೊಡೋದು ಮಾಡಿ ಕಿಡ್ನಿ ಏನು ಪ್ರಾಬ್ಲಮ್ ಆಪರೇಷನ್ ಮಾಡಲ್ಲ, ಇವ್ರು ತುಂಬಾ ಚೆನ್ನಾಗಿದ್ದಾರೆ, ತುಂಬಾ ಚೆನ್ನಾಗಿ ಯೋಗ ಹೇಳ್ಕೊಟ್ಟೆ ಗೋವಿಂದರಾಜ್ ಅಂತ. ಆಮೇಲೆ ಡಾಕ್ಟರ್ KV Malini ಅಂತ, ಅವ್ರಿಗೆ ತುಂಬಾ ಬ್ಯಾಕ್ ಪೇನ್ ಇತ್ತು. ಸರ್ ನಂಗೆ ಈ ತರ ಪ್ರಾಬ್ಲಮ್ ಆಗ್ಬಿಟ್ಟಿದೆ, ಏನ್ ಮಾಡೋದು ಸರ್ ಅಂತ ಅಂದ್ಬಿಟ್ಟು ಆ ಡಾಕ್ಟರ್ ಮಾಲಿನಿ ಅವರಿಗೆ ನಾನೆಲ್ಲ ಕ್ಲೀನಾಗಿ ಯೋಗ ಹೇಳ್ಕೊಟ್ಟು ಅವ್ರು ಬ್ಯಾಕ್ ಪೇನ್ ಇಲ್ಲ ಆಯ್ತು. ಒಬ್ರು IAS officer ಬರ್ತಾ ಇದ್ರು, ಅವ್ರು ಡೆಪ್ಟಿ ಕಮಿಷನರ್, ಅವ್ರ ಹೆಸರು ನಂಗೆ ಮರ್ತ್ಬಿಟ್ಟಿದ್ದೀನಿ. ಅವ್ರಿಗೆ ಸಿಕ್ಕಾಪಟ್ಟೆ ಲೋವರ್ ಬ್ಯಾಕ್ ಸುಮಾರು 8-10 ವರ್ಷದಿಂದ ಶ್ರಮ ಪಡ್ತಾ ಇದ್ರು ಅವರು. ಅವ್ರು ಶ್ರಮ ಪಡ್ತಾ ಇರ್ಬೇಕಾದ್ರೆ ಅವ್ರಿಗೆ IAS officer doctor ಇವರು ಅವ್ರಿಗೆ ಯೋಗ ಹೇಳ್ಕೊಡೋದ್ಮೇಲೆ ಸುಮಾರು 3 ವರ್ಷ ಅವ್ರಿಗೆ ಎಲ್ಲ ಚೆನ್ನಾಗಿ ಮನೆಗೆ ಹೋಗಿ ಹೇಳ್ಕೊಡ್ತಾ ಇದ್ದೆ. ಅವರೆಲ್ಲ ಕ್ಲಿಯರ್ ಆಗಿ ತುಂಬಾ ಸಂತೋಷ ಮಾಡಿ ಅವ್ರಿಗೊಂದು ಗಿಫ್ಟು ಕೊಟ್ಟಿದ್ದಾರೆ ಅಂತ.
ಹ್ಮ್
ನನ್ಗೆ ಮಹಾದೇವನವ್ರು ನಂಗೆ ಯೋಗ ಹೇಳ್ಕೊಟ್ಟು ನಾನು ಎಲ್ಲಾ ಕಾಯಿಲೆಗಳು ವಾಸಿ ಆಯಿತು, ನಾನು ಲೋವರ್ ಬ್ಯಾಕ್ ಎಲ್ಲ ಆಯ್ತು, ಆರಾಮಾಗಿದ್ದೀನಿ, ನಾನು ಆರಾಮ ಆಫೀಸ್ಗೆ ಹೋಗ್ತೀನಿ ಬರ್ತಾ ಇದ್ದೀನಿ ಇದು ಮಾಡಿದ್ರು. ಆಮೇಲೆ HN Rangaraja Rao ಅಂತ ಅವರು, ನಾಗರಾಜರಾವ್ ಅಂತ ಕರ್ನಾಟಕ ಸಿಲ್ಕ್ ಕೇಂದ್ರದಲ್ಲಿ ನಿವೃತ್ತ MD ಅವರು.
ಹ್ಮ್
ಅವರು ಟೆನ್ನಿಸ್ ಪ್ಲೇಯರ್. ಟೆನ್ನಿಸ್ ಪ್ಲೇಯರ್ ಅಂದ್ರೆ ಅವ್ರಿಗೆ ಏನಾಗ್ತದೆ ಅಂದ್ರೆ ಟೆನ್ನಿಸ್ ಆಡಿ ಆಡಿ ಎರಡು ಮಂಡಿಗಳು ಹೋಗ್ಬಿಟ್ಟಿತ್ತು.
ಓ
ಕ್ಲಾಸ್ ಬರ್ಬೇಕಾದ್ರೆ ಅವ್ರು ಏನ್ ಮಾಡಿದ್ರು, ಹೊತ್ಕೊಂಡು ಕೈಗೆ ಇಟ್ಕೊಂಡು ನಡ್ಕೊಂಡು ಬರ್ತಾ ಇದ್ರು. ಅವ್ರು ಬಂದ್ರು, ಈ ತರ ಆಗ್ಬಿಟ್ಟಿದೆ ಸರ್, ಏನ್ ಮಾಡೋಕ್ಕಾಗಲ್ಲ, ಮಂಡಿ ಎರಡು ಹೋಗ್ಬಿಟ್ಟಿದೆ ನನಗೆ ಅಂತ.
ಹ್ಮ್
ಅವ್ರಿಗೆ ನಮ್ಮ ಯೋಗ ಸಿಸ್ಟಮ್ ಯೋಗಲ್ಲಿ ಕಲ್ತಿದ್ವಿ ನಾವು, ನಮ್ಮ Therapeutic ಯೋಗನ ಕಲ್ತಿರೋದ್ರಿಂದ ಅವ್ರು ನಮ್ಗೆ ಅವ್ರೇನ್ ಮಾಡಿದ್ರೆ ಅವ್ರಿಗೆಲ್ಲ ಕಂಬ ಕಟ್ಟಾಕಿ ಎಲ್ಲ ಕಟ್ಟಾಕಿ ರೋಲ್ ಮಾಡಿ ಬೆಲ್ಟ್ ಎಲ್ಲ ಕಟ್ಟಿ ಅವ್ರು ಸುಮಾರು ಒಂದು ವರ್ಷ ಒಂದು ತಯಾರು ಮಾಡ್ಬಿಟ್ಟು ಈಗ ಅವ್ರು ಈ 89 ಇಯರ್ಸ್ ಅವ್ರಿಗೆ, ಸಾರಿ 89-90 ಇಯರ್ಸ್ ಹತ್ತತ್ರ ಈಗ ಯೋಗ ಹೇಳ್ಕೊಡ್ತಾರೆ. ಈಗ ಫಸ್ಟ್ ಕ್ಲಾಸ್ ಆಗಿದ್ದಾರೆ. ಒಂದ್ಸಾರಿ ಬೇಕಾದ್ರೆ ನಿಮ್ಗೆ ಅವ್ರಿಗೆ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ.
ಖಂಡಿತ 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 ಮಾಡಿ.
ತುಂಬಾ
ಯಾಕಂದ್ರೆ ಅಂತ ಫಲಾನುಭವಿಗಳಿಂದ ನಾವು ಫೀಡ್ಬ್ಯಾಕ್ ತಗೊಳ್ಳೋದು ಬಹಳ ಮುಖ್ಯ ಆಗತ್ತ.
ಮಾಡಿಸ್ಕೊಡ್ತೀನಿ ನಿಮ್ಗೆ ಅವ್ರಿಗೆ.
ಹ್ಮ್
89 ವರ್ಷ, 89 ಹತ್ತತ್ರ ತುಂಬಾ ಚೆನ್ನಾಗಿ ಎಲ್ಲೋದ್ರು ಬರ್ತಾರೆ, ಅಲ್ಲಿ ಇದು ಮಾಡ್ತಾರೆ.
ಹ್ಮ್
ಅವ್ರು ನನಗೆ ಕಾಲ್ ನಮಸ್ಕಾರ ಮಾಡಕ್ ಬಂದ್ರು, ನಾನು ಬೇಡ ನಮಸ್ಕಾರ ನಮಸ್ಕಾರ, ನಾನು ಯಾರ ಕೈಲೂ ಮಾಡಿಸ್ಕೊಳ್ಳಲ್ಲ. ಬಹಳ ಒಳ್ಳೆಯ ವ್ಯಕ್ತಿ. ಆಮೇಲೆ ಜೈಪುರಿಯಾ ಅಂತ ಕಿಡ್ನಾಪ್ ಆಗಿದ್ರು ಕೋರಮಂಗಲದಲ್ಲಿ. ಅವ್ರಿಗೆ ತುಂಬಾ ಪ್ರಾಬ್ಲಮ್ ಇತ್ತು, ಅವ್ರು ಹಾರ್ಟ್ ಪ್ರಾಬ್ಲಮ್ ಇತ್ತು, ಡಯಾಬಿಟಿಸ್ ಇತ್ತು, ಎಲ್ಲ ಇತ್ತು. ಅವ್ರಿಗೆ ಸುಮಾರು ಅವ್ರ ಮನೆಗೆ ಹೋಗ್ಬಿಟ್ಟು ಅವ್ರಿಗೆ ಅವ್ರ ಮಿಸ್ಸಸ್ ದೇವಿಕಿ ಜೈಪುರಿಯಾ ಅಂತ ಅವ್ರ ಮನೆಗೆ ಹೋಗಿ ಯೋಗ ಹೇಳ್ಕೊಟ್ಟೆ ಅವ್ರಿಗೆ. ಅವರು ಬಹಳ ತುಂಬಾ ಖುಷಿ ಆದ್ರು.
ಹ್ಮ್
ಆಮೇಲೆ ವಿಜಯ್ ಅಗರ್ವಾಲ ಅಂತ ಸಲ್ಲಾರ್ಪುರಿಯ ಟ್ರಸ್ಟ್ನವರು, ವಿಜಯ್ ಅಗರ್ವಾಲ್ ಅವ್ರಿಗೆ ನಾನು ಸುಮಾರು ವರ್ಷಗಳಿಂದ ಯೋಗ ಹೇಳ್ಕೊಟ್ಟು ಅವ್ರು ಸುಮಾರು ಬಂಡಾಯ ಹಸ್ಬೆಂಡ್ ಅಂಡ್ ವೈಫ್ ಇಬ್ಬರಿಗೂ ಯೋಗ ಹೇಳ್ಕೊಟ್ಟು ಬಹಳ ಸಂತೋಷ ಪಟ್ಟಿದ್ದಾರೆ.
ಓಕೆ.
DC Gupta ಅಂತ ಸೂಪರ್ಟೆಂಟ್ ಇಂಜಿನಿಯರ್ ಮಧ್ಯಪ್ರದೇಶ ಅವರು ಸೂಪರ್ಟೆಂಟ್ ಇಂಜಿನಿಯರ್ ಆಗಿದ್ರು, ಬೆಂಗಳೂರಲ್ಲಿ ಇದ್ರು. ಅವ್ರ ಮಗಳು ಮನೇಲಿ ಬಂದಿದ್ರು. ಅವ್ರಿಗೆ ಅವ್ರ ಕಿಡ್ನಿ ಆಪರೇಷನ್ ಆಗಿತ್ತು, ಮತ್ತೆ ಇದಾಗಿತ್ತು, ಆರಾಮಾಗಿದ್ರು. ಅವ್ರನ್ನ ಕ್ಲೀನಾಗಿ ಯೋಗ ಹೇಳ್ಕೊಟ್ಟು ಅವ್ರ ಎಲ್ಲ ಆಡಿದ್ರು. ಹಾರ್ಟ್ ಪ್ರಾಬ್ಲಮ್ ಇತ್ತು ಅವ್ರಿಗೆ, ಹಾರ್ಟ್ ಪ್ರಾಬ್ಲಮ್ ಕ್ಲಿಯರ್ ಆಗಿ ಸಂತೋಷವಾಗಿದ್ದಾರೆ. ಹರಿಹರ ಕೃಷ್ಣಮೂರ್ತಿ ಅಂತ ಜನರಲ್ ಮ್ಯಾನೇಜರ್ ವಿಪ್ರೋ ಟ್ರಸ್ಟ್, ವಿಪ್ರೋ ಸಂಸ್ಥೆಯಲ್ಲಿ ಹರಿಹರ ಕೃಷ್ಣಮೂರ್ತಿ ಅಂತ, ಅವ್ರಿಗೂ ನಾನು ತುಂಬಾ ಯೋಗ ಹೇಳ್ಕೊಟ್ಟು ಬಹಳ ಸಂತೋಷ ಆಗಿದ್ದಾರೆ.
ಹ್ಮ್
President of John Wood apartment ನಿವಾಸಿಗಳ ಸಂಘ, ಆ ಸಂಘ ಒಂದಿತ್ತು, ಅಲ್ಲಿ ಹೋಗ್ಬಿಟ್ಟು ನಾನು ಯೋಗ ಹೇಳ್ಕೊಟ್ಟೆ. ಆಮೇಲೆ ಅಜಯ್ ಭಾಸ್ಕರ್ ಅಂತ ಫೋಟೋಗ್ರಾಫರ್, ಒಳ್ಳೆ ದೊಡ್ಡ ವ್ಯಕ್ತಿ ಅವರು, ಒಳ್ಳೆ ಬೆಡಗರು, ಅವ್ರು ತುಂಬಾ ಪ್ರಾಬ್ಲಮ್ ಇತ್ತು, ಅವ್ರಿಗೂ ಲೋವರ್ ಬ್ಯಾಕ್ ಇತ್ತು, ಹಾರ್ಟ್ ಪ್ರಾಬ್ಲಮ್ ಇತ್ತು, ಅವ್ರು ಯೋಗ ಹೇಳ್ಕೊಂಡು ತುಂಬಾ ಫಸ್ಟ್ ಕ್ಲಾಸ್ ಆಗಿದ್ದಾರೆ. ಆಮೇಲೆ ಅಜಯ್ ಭಾಸ್ಕರ್ ಅಂತ ಫೋಟೋಗ್ರಾಫರ್ ಹೇಳಿದ್ನಲ್ಲ, ಪ್ರೇಮ್ ನಾರಂಗ್ ಅಂತ ಆರ್ಕಿಟೆಕ್ಟ್ ಅವ್ರು ಪ್ರೇಮ್ ನಾರಂಗ್ ಅಂತ, ಅವ್ರಿಗೂ ನಾನು ಬಹಳ ಖುಷಿಯಾಗಿ ಹೇಳ್ಕೊಟ್ಟು ಬಹಳ ಸಂತೋಷ. ಈಗಲೂ ಫೋನ್ ಮಾಡ್ತಾ ಇರ್ತಾರೆ, ಸರ್ ನಿಮ್ಮಿಂದ ನಾನು ಸಂತೋಷ ಆಗಿದ್ದೀನಿ, ಆರಾಮಾಗಿದ್ದೀನಿ ಅಂತ ಹೇಳ್ಕೊಡ್ತಾ ಇದ್ದಾರೆ. ಆಮೇಲೆ ಸಂಧ್ಯಾ ರವಿ ಅಂತ ಇನ್ಸೂರೆನ್ಸ್ ಆಫೀಸರ್ ಅವರು, ಸಂಧ್ಯಾ ರವಿ ಅವರು, ಅವ್ರಿಗೆ ತುಂಬಾ ಸ್ವಲ್ಪ ದಪ್ಪಕ್ಕಿದ್ರು, ಅವ್ರಿಗಂತೂ ಯೋಗ ಹೇಳ್ಕೊಟ್ಟು ಅವರೆಲ್ಲ ಈಗ ಆರಾಮಾಗಿದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ Sudeep Seth, software engineer ಅವರೆಲ್ಲ ಇನ್ಸ್ಟ್ರೂಮೆಂಟ್ ದಲ್ಲಿ ಅದಾನಿ ಗ್ರೂಪ್ನವರು, ಸುಧೀರ್ ಸೇಠ್ ಅಂತ, ಹಸ್ಬೆಂಡ್ ಅಂಡ್ ವೈಫ್.
ಹ್ಮ್ ಹ್ಮ್
ಅವ್ರ ಮನೆಗೆ ಪಾಪ ಅವರು ಮನೆಗೆ ಕರ್ಸ್ಕೊಂಡು ನಾನು ಯೋಗ ಹೇಳ್ಕೊಟ್ಟು ಈಗಲೂ ಹೇಳ್ಕೊಡ್ತಾ ಇದ್ದೀನಿ ಅವ್ರಿಗೆ. ಅವ್ರ ಮೊದಲು ಕೋರಮಂಗಲದಲ್ಲಿದ್ರು, ಈಗ ಯಮಲೂರ್ನಲ್ಲಿದ್ದಾರೆ, ಯಮಲೂರ್ ಹತ್ರ ಒಂದು ವಿಲ್ಲಾದಲ್ಲಿದ್ದಾರೆ.
ಹ್ಮ್
ಹೋಗಿ ಅವ್ರಿಗೆ ಯೋಗ ಹೇಳ್ಕೊಡ್ತೀನಿ. ಈ ತರ ಪ್ರಾಬ್ಲಮ್ ಆಯ್ತು. ಆಮೇಲೆ ಇನ್ನೊಂದು ಮುಖ್ಯ ವಿಷಯ ಅಂದ್ರೆ, ನಮ್ಮಲ್ಲಿ ಬಹಳ ಜನ ಬರ್ತಾ ಇದ್ರು, ಸರ್ ನಮ್ಗೆ 5 ವರ್ಷ ಆಯ್ತು ಮದುವೆ ಆಗಿ, 6 ವರ್ಷ ಆಯ್ತು, 7 ವರ್ಷ ಆಯ್ತು, ಮಕ್ಕಳಾಗಿಲ್ಲ ಅಂತ. ಆ ತರ ಜನ ಬಹಳ ಜನ ಬಂದ್ರು.
ಹ್ಮ್
ಅಂತ ಸುಮಾರು 7 ಜನ ಅಂತ ಹೇಳಕ್ಕೆ ನಾನು ಯೋಗನ ನಮ್ ಗುರೂಜಿ ಮೇಡ ಅಯ್ಯಂಗಾರ್ ಮೆಥಡ್ ನಲ್ಲಿ, ಡಾಕ್ಟರ್ ಅರುಣ್ ಜಿ ಅವ್ರ ಮೆಥಡ್, ಪ್ರಶಾಂತ್ ಯೋಗಾಶ್ರಯ ಅವ್ರಿಬ್ರು ಮೆಥಡ್ ನಲ್ಲಿ ನಾನು ಯೋಗ ಕಲ್ತಿರೋದ್ರಿಂದ ಅವ್ರಿಗೆಲ್ಲ ಯೋಗ ಮಾಡ್ಸಾದ್ಮೇಲೆ ಹಸ್ಬೆಂಡ್ ಒಳ್ಳೆ ಇಬ್ರು ಬರ್ಬೇಕಪ್ಪ, ಇಬ್ರು ಗಂಡ ಹೆಂಡತಿ ಇಬ್ರು ಬಂದು ಯೋಗ ಮಾಡಿ ಅಂತೇಳಿ ಸುಮಾರು ಬಹಳ ಜನಕ್ಕೆ ಆಯ್ತು. ಒಬ್ರಿಗೆ ಟ್ವಿನ್ಸ್ ಆಯ್ತು.
ಓ
ಆಫ್ಟರ್ 6 ವರ್ಷ ಮಕ್ಳಿರಲಿಲ್ಲ, ಇಬ್ರು ಟ್ವಿನ್ಸ್ ಗಂಡು ಮಕ್ಳು, ಇಬ್ರು ಗಂಡು ಮಕ್ಳಾಯ್ತು. ಬಹಳ ಸಂತೋಷ ಪಟ್ಟು ಮನೆಗೆ ಬಂದ್ಬಿಟ್ಟು ಗಿಫ್ಟ್ ಕೊಟ್ಟು, ಈಗಲೂ ಮನೆ ಒಂದ್ಸಲ ಫೋನ್ ಮಾಡಿದ್ರು, ಸರ್ ನಿಮ್ ಕ್ಲಾಸ್ ಬರ್ಬೇಕು ನಾನು ಅಂತ. ಈಗ ಕೋವಿಡ್ ಬಂದ ಕ್ಲಾಸ್ ಸ್ಟಾಪ್ ಮಾಡ್ಬಿಟ್ಟಿದ್ದೀನಿ. ನಮ್ಮ ಮನೆ HSR layout ಇಲ್ಲದೆ ಬಂದ್ ಬೇಕಾದ್ರೆ ಬಂದು ಯೋಗ ಬನ್ನಿ ಅಂತ. ಸರ್ ದೂರ ಆಗತ್ತೆ, ಬೇರೆ ಕಡೆ ಇದಾರೆ ಅವರು.
ಹ್ಮ್
ಸರ್ ನಂಗೆಲ್ಲ ಬೇರೆ ಕಡೆ ಬಂದು ಇಲ್ಲೇ ಯೋಗ ಮಾಡ್ಕೊಡ್ತೀರಾ ಮಾಡ್ತೀರಾ ಅಂತ. ನನ್ಗೂ 67 ವರ್ಷ ಆಯ್ತಪ್ಪ, ನಂಗೆಲ್ಲ ಹೊರಗಡೆ ಬರ್ಲಿಕ್ಕಾಗಲ್ಲ, ಬೇಕಾದ್ರೆ ನಾನು ಆನ್ಲೈನ್ ಕ್ಲಾಸ್ ಇದೆ 3 ಡೇಸ್ ಬೇಕಾ ಅಟೆಂಡ್ ಮಾಡಿ ಅಂತ ಹೇಳಿದ್ದೀನಿ.
ಹ್ಮ್
ನೆಕ್ಸ್ಟ್ ಅಟೆಂಡ್ ಮಾಡ್ತೀನಿ ಅಂತ ಹೇಳಿದ್ರು. ಆ ತರ ಜನ ಇದ್ದಾರೆ.
ಓ ಓ
ಆಮೇಲೆ ಡಯಾಬಿಟಿಸ್ ಹೇಳಿದಂಗೆ ಡಯಾಬಿಟಿಸ್ ಬಹಳ ಜನ ಇದ್ದಾರೆ.
ಹ್ಮ್
ಡಯಾಬಿಟಿಸ್ ಪ್ರಾಬ್ಲಮ್ ಇದೆ, ಎಲ್ಲ ಇದೆ, kidney problem, diabetes, heart problem, lower up. ಇವತ್ತೊಬ್ರು ಬಂದಿದ್ರು, ಸರ್ ತುಂಬಾ ಲೋವರ್ ಬ್ಯಾಕ್ ಪೈನ್ ಇದೆ, ನಂಗೆ ಬಹಳ ಕಷ್ಟ ಆಗಿದೆ ಅಂತ. ಅವ್ರಿಗೆ ನಮ್ಮ ಗುರುಜಿ ಮೆಥಡ್ ಒಂದು ಬುಕ್ಸ್ ಇದೆ, ನೀವು ಒಂದ್ಸರಿ ಯಾವಾಗಾದ್ರೂ ಫ್ರೀ ಇದ್ದಾಗ ಸರ್ ನಮ್ಮ ಮನೆಗೆ ಬನ್ನಿ. ನೀವು ನಮ್ಮ ಮನೆಗೆ ಬಂದ್ರೆ ಬುಕ್ಸ್ಗಳೆಲ್ಲ ಯಾವ Therapeutic Yoga ನಾನೆಲ್ಲ ಕಲ್ತ್ಬಿಟ್ಟಿದ್ದೀನಿ.
ಓಕೆ
ಆ ಕೆಲವು ಸಾರಿ ಏನಾದ್ರು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಆ ಲೀಸ್ಟ್ ಪ್ರಕಾರನೇ ಒಂದು ಲೀಸ್ಟ್ ಮಾಡ್ಕೊಂತೀನಿ. ಅವ್ರಿಗೆ ಏನ್ ಪ್ರಾಬ್ಲಮ್ ಅದೇ ತರ ಯೋಗ ಮಾಡಿಸ್ತೀನಿ. ಆ ತರದಿಂದ ನನಗೆ ಯೋಗ ಮಾಡಿಸ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀನಿ ಸರ್.
ಓಕೆ, ಬಹಳ ಸಂತೋಷ. ಯೋಗ ಮಾಡೋದ್ರಿಂದ ಶಾರೀರಿಕ ದೃಢತೆ ಮಾತ್ರ ಅಲ್ಲ, ಹಲವಾರು ಶಾರೀರಿಕ ನ್ಯೂನ್ಯತೆಗಳು, ರೋಗಗಳು, ಕಾಯಿಲೆಗಳು ಮತ್ತು ಮಕ್ಕಳಾಗದೇ ಇರೋರ್ಗೆ ಯೋಗದಿಂದ ಮಕ್ಕಳಾಗಿದೆ ಅಂತಂದ್ರೆ ಅದು ನಿಜಕ್ಕೂ ಆಶ್ಚರ್ಯದ ವಿಚಾರ. ಈ ಎಲ್ಲಾ ವಿಚಾರಗಳನ್ನ ನಾವು ಇನ್ನಷ್ಟು ಚರ್ಚೆ ಮಾಡಿ, ಇನ್ನೊಂದಷ್ಟು ಡೆಮಾನ್ಸ್ಟ್ರೇಷನ್ ಮಾಡಿ, ನಿಮ್ಮಿಂದ ಕೆಲವು ಯೋಗ ಪೋಸ್ಚರ್ಗಳು, ಯೋಗ ಮಾಡುವ ವಿಧಾನಗಳು, ಅದನ್ನ ಕ್ರಮಬದ್ಧವಾಗಿ ಯಾವ ರೀತಿ ಮಾಡಿದ್ರೆ ಡಯಾಬಿಟಿಸ್ನವರಿಗೆ ಅನುಕೂಲ ಆಗುತ್ತೆ, ಯಾವ ರೀತಿ ಮಾಡಿದ್ರೆ ಹಾರ್ಟ್ ಅಟ್ಯಾಕ್ನವ್ರಿಗೆ ಅನುಕೂಲ ಆಗುತ್ತೆ, ಹಾರ್ಟ್ ಪ್ರಾಬ್ಲಮ್ ಇರೋರ್ಗೆ ಅನುಕೂಲ ಆಗುತ್ತೆ, ಅದೇ ರೀತಿ ದಪ್ಪಗಿರೋರು ತೆಳ್ಳಗಾಗ್ಬೇಕು ಅಂತ ಬಹಳಷ್ಟು ಕಷ್ಟಗಳು ಬೀಳ್ತಾ ಇರ್ತಾರೆ, ಹಲವಾರು ಮಾತ್ರೆಗಳು, ಇಂಜೆಕ್ಷನ್ಗಳು, ಸರ್ಜರಿಗಳು ಮಾಡಿಸ್ಕೊಳ್ತಾ ಇರ್ತಾರೆ. ಸೊ ಈ ರೀತಿ ಹಲವಾರು ಚಿಕಿತ್ಸೆ Therapeutic Yoga ಇದ್ರ ಬಗ್ಗೆ ನಾವು ನಮ್ಮ ಮುಂದಿನ ಎಪಿಸೋಡ್ ಅಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ತಿಳ್ಕೊಳ್ಳೋಣ ಹಾಗೂ ನಮ್ಮ ವೀಕ್ಷಕರಿಗೆ ಅನುಕೂಲ ಆಗ್ಲಿ ಅಂತ ಭಾವಿಸ್ತೀನಿ.
ಖಂಡಿತ ಸರ್.
ಮತ್ತೆ ನಾವು ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ ಇನ್ನೂ ಹೆಚ್ಚಿನ ವಿಚಾರದೊಂದಿಗೆ. ನಮಸ್ಕಾರ.
ನಮಸ್ಕಾರ, ನಮಸ್ಕಾರ ಸರ್.